Bangladesh ಹೊತ್ತಿ ಉರಿತಾ ಇದೆ. ಭಾರತದ ಪಕ್ಕದಲ್ಲೇ ಇರೋ ಬಾಂಗ್ಲಾ ಹಿಂಸಾಚಾರ ಮತ್ತು ಗಲಭೆ ಹಿನ್ನೆಲೆಯಲ್ಲಿ ನರಳಿ ಹೋಗಿದೆ. ಇಂತಹ ಪರಿಸ್ಥಿತಿ ಎದುರಾದ ಸಮಯದಲ್ಲೇ ಬಾಂಗ್ಲಾ ಪ್ರಧಾನಿ ಓಡಿ ಬಂದಿದ್ದು ಮಾತ್ರ ಭಾರತಕ್ಕೆ. ಅಷ್ಟಕ್ಕೂ ಜಗತ್ತಿನಾದ್ಯಂತ ಐವತ್ತೇಳು ಮುಸ್ಲಿಂ ದೇಶಗಳಿದ್ರೂ Bangladesh ದ ಪ್ರಧಾನಿ ಭಾರತದ ನೆಲವನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅಂತೀರಾ? ಭಾರತ ಜಾಗತಿಕ ಮಟ್ಟದಲ್ಲಿ ಎಲ್ಲರಿಗೂ ಬೇಕಾಗಿರೋ ದೇಶ. America to Africa and Arab to China, ಹೀಗೆ ಎಲ್ಲಾ ದೇಶಗಳು ಒಂದಲ್ಲ ಒಂದು ಕಾರಣಕ್ಕೆ ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನ ಇಟ್ಕೊಂಡಿವೆ. ಹೀಗಿರುವಾಗ Bangladesh ಪ್ರಧಾನಿ ಭಾರತಕ್ಕೆ ಓಡಿ ಬಂದು ಜೀವ ಉಳಿಸಿಕೊಂಡ ಸುದ್ದಿ ಮಾತ್ರ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಚರ್ಚೆಗೆ ವೇದಿಕೆಯನ್ನ ಒದಗಿಸಿದೆ. ಹಾಗಾದ್ರೆ ಐವತ್ತೇಳು ಮುಸ್ಲಿಂ ದೇಶಗಳಿದ್ರೂ ಬಾಂಗ್ಲಾ ಪ್ರಧಾನಿ ಭಾರತದ ನೆಲವನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಹಿಂಸೆ, ಹಿಂಸೆ, ಹಿಂಸೆ. ಹೀಗೆ ರಕ್ತಪಾತದಲ್ಲಿ ಮುಳುಗಿ ಹೋಗಿರೋ ಜಗತ್ತಲ್ಲಿ ಭಾರತ ಶಾಂತಿಯ ಸಂದೇಶವನ್ನ ಸಾರ್ತಾ ಇದೆ. ಅದರಲ್ಲೂ ಈಗ ಮೀಸಲಾತಿಯ ವಿರುದ್ಧ ಕಿಚ್ಚು ಹೊತ್ತಿಕೊಂಡ ಮೇಲೆ Bangladesh ಬಿಟ್ಟು ಓಡಿ ಬಂದಿರೋ ಮಾಜಿ ಪ್ರಧಾನಿ Sheik Haseena ಭಾರತದಲ್ಲಿ ಸುರಕ್ಷಿತವಾಗಿದ್ದಾರೆ. Sheik Haseena ಹೀಗೆ ಭಾರತವನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅಂದ್ರೆ ಅದು ಸುರಕ್ಷತೆಯ ದೃಷ್ಟಿಯಿಂದ. ಬೇರೆ ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿ ಸಮಸ್ಯೆ ಗ್ಯಾರಂಟಿ ಅನ್ನೋ ಪರಿಸ್ಥಿತಿ ಇತ್ತು. ಇದರ ನಡುವೆ ಮುಸ್ಲಿಂ ದೇಶಗಳಲ್ಲೂ ಪರಿಸ್ಥಿತಿ ಸರಿ ಇರಲಿಲ್ಲ. ಹೀಗಾಗಿನೇ Sheik Haseena ಅವರು ಬಾಂಗ್ಲಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮೇಲೆ ತಕ್ಷಣ ಭಾರತಕ್ಕೆ ಓಡಿ ಬಂದ್ರು ಅನ್ನೋ ವಿಶ್ಲೇಷಣೆ ಕೇಳಿ ಬರ್ತಾ ಇದೆ. ರಷ್ಯಾ ಮತ್ತು ಉಕ್ರೇನ್, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್, ಹೀಗೆ ಜಾಗತಿಕವಾಗಿ ಹಲವು ಯುದ್ಧ ಶುರುವಾಗಿದೆ. ಇದೇ ಸಂದರ್ಭದಲ್ಲಿ Bangladesh ಆಂತರಿಕ ಯುದ್ಧಕ್ಕೆ ನಲುಗಿ ಹೋಗಿದೆ. ಭಾರತ ಮಾತ್ರ ತನ್ನ ನೆರೆಯ ದೇಶದ ಪ್ರಧಾನಿಯನ್ನ ರಕ್ಷಣೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಭಾರತ ಜಾಗತಿಕವಾಗಿಯೂ ತನ್ನ ಶಕ್ತಿ ಏನು ಅನ್ನೋದನ್ನ ತೋರಿಸಿದೆ. ಹಾಗೆ ಪ್ರಜಾಪ್ರಭುತ್ವದ ಉಳಿವಿಗೆ ಭಾರತ ಬದ್ಧ ಅನ್ನೋ ಸಂದೇಶ ಭಾರತದಿಂದ ಸಾರಿದಂತಾಗಿದೆ. ಮುಂದೆ ಕೂಡ Sheik Haseena ಅವರಿಗೆ ಇದೇ ರೀತಿಯ ಬೆಂಬಲ ಮತ್ತು ರಕ್ಷಣೆ ಸಿಗಲಿದ್ದು, ಭಾರತದಿಂದ ಅವರನ್ನ ನೇರವಾಗಿ ಲಂಡನ್ಗೆ ಕಳುಹಿಸೋ ಸಾಧ್ಯತೆ ಇದೆ. ಈಗಾಗಲೇ Sheik Haseena ಅವರು ಬ್ರಿಟನ್ ಪೌರತ್ವ ಪಡೆಯೋ ಪ್ರಯತ್ನವನ್ನ ಶುರು ಮಾಡಿದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು East or West, India is best ಅಂತ.